ಕಾರ್ಯಕ್ರಮ ಏನಿತ್ತು ಅದು ಭಾಳ ಚೆನ್ನಾಗಿ ನಡೆದಿದೆ. ನಾವು ಟಿ ವಿಯಲ್ಲಿ ವೀಕ್ಷಣೆ ಮಾಡಿದ್ವಿ, ನಾವು ಚೆನ್ನಾಗಿ ನಡೆದಿದೆ. ಅಲ್ಲಿ ಯಾವುದೇ ಒಂದು ಗಲಾಟೆ ಆಗಿಲ್ಲ, ಏನಿಲ್ಲ. ಅಷ್ಟೊತ್ತಿಗೆ ಮಳೆ ಬಂತು, ಜನ ಚಿಕ್ಕದಾಗಿ ಹೋದ್ರು. ಅಲ್ಲಿ ಯಾವುದೇ ಒಂದು ನೋವು ಆಗಿಲ್ಲ, ಏನೂ ಆಗಿಲ್ಲ ಅಂತಾರೆ. ಇದನ್ನು ಮಾಡಿದ್ರು ಯಾರು? ಆ ಕ್ಲಬ್ಬಿಗೆ ಸಂಬಂಧಪಟ್ಟವ್ರು ಮಾಡಿರುವಂಥದ್ದು. ಅವ್ರು ಕರೆದಿರ್ತಕ್ಕಂಥ R C B R C B ಅವ್ರು ಕರೆದಿರ್ತಕ್ಕಂಥ ಕಾರ್ಯಕ್ರಮ ಇದು. ಅವ್ರು ಸಂಪೂರ್ಣವಾಗಿರ್ತಕ್ಕಂಥ ಹೊಣೆ ಅವ್ರು ಹೊರಬೇಕಾಗುತ್ತೆ.
ಸರ್, ಈಗ ಹೇಳ್ತಾ ಇರೋದೇನಂದ್ರೆ
ಸರ್, ಈಗ ಪೊಲೀಸ್ದವರು ಕೊಡಲ್ಲ ನಿಮಗೆ ಆಗ.
ಸರ್, ಬೆಳ ಬೆಳಗ್ಗೆನೇ ಅಲ್ಲಿ ಡೋರ್ ಓಪನ್ ಮಾಡಿದರೆ ಇಂಥ ಒಂದು ಪರಿಸ್ಥಿತಿ ಆಗ್ತಿರ್ಲಿಲ್ಲ ಅಂತ ಹೇಳ್ಕೊಂಡು ಸರ್ಕಾರ ಸೂಚನೆ ಕೊಡ್ಬೋದಿತ್ತಲ್ಲ ಸರ್ ಅಂತ.
ಸರ್ಕಾರ ಸೂಚನೆ ಕೊಡುವ ಅವರ ವ್ಯವಸ್ಥೆ ಮಾಡ್ಕೊಳ್ಬೇಕಲ್ಲ. ಮುಖ್ಯಮಂತ್ರಿ ಮಾತನ್ನು ಕೇಳ್ತೀವಿ ನಾವು, ಯಾವುದೇ ಪರ್ಮಿಷನ್ ಕೇಳಿಲ್ಲ ಅಂತಂದವರು. ಆ ರೀತಿಯಲ್ಲಿ ಯಾವುದೇ ಪರ್ಮಿಷನ್ ತಾಳದೇ, ಪೂರ್ವ ನಿಯೋಜಿತ ಸಿದ್ಧತೆ ಮಾಡ್ಕೊಳ್ದೇ ಈ ಥರ ಅಮಾಯಕರ ಬಲಿಯನ್ನು ತಗೊಂಡಿರ್ತವ್ರು ಅವರು ಅವರು ಇದಕ್ಕೆ ಸಂಪೂರ್ಣ ಹೊಣೆಗಾರ ಅನ್ನೋಂಥ ಮಾತ್ರ ಹೇಳಕ್ಕೆ ಬಯಸ್ತೀನಿ.
ಸರ್, ಈಗ ಪೊಲೀಸ್ ಇಲಾಖೆಯವರು ಭದ್ರತೆ ಕೊಡೋಕೆ ಆಗಲ್ಲ ಅಂತ ಹೇಳಿದ್ರು ಸಹಿತ ಅಷ್ಟು ಒತ್ತಾಯ ಮಾಡಿ ಯಾಕೆ ಕಾರ್ಯಕ್ರಮ ಮಾಡಬೇಕಾಗಿತ್ತು ಅನ್ನೋದು.
ಸರ್ ಸರ್
ಮಾಡ್ಬೇಕು ಈ ತರಾತುರಿಯಲ್ಲಿ ಮಾಡಿದಾರಲ್ಲ, ಅವ್ರು ಏನು ಹೇಳ್ಬೇಕು ನೀವೇ ಹೇಳಿ.
ಹ್ಮ್
ಆಯ್ತು, ಪೊಲೀಸ್ ಇಲಾಖೆ
ಸರ್ ಒಂದು ಖಾಸಗಿ ಕಾರ್ಯಕ್ರಮವನ್ನ ಖಾಸಗಿ.
ಇಲ್ರಿ, ಹೇಳ್ತಾ ಇದ್ದಾರೆ.
ಸ್ವಲ್ಪ ಮುಂದ್ಗಡೆ ಸನ್ಮಾನ ಮಾಡಿರುವಂಥದ್ದು ಸರಿಯೋ ತಪ್ಪು ಮಾನ್ಯ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿ ಬಿಟ್ಟಂಥ ವಿಚಾರ. ಅದ್ರ ಬಗ್ಗೆ ನಮಗೆ
Yes sir, thank you.
ಆದ್ರೆ ಒಂದು ಮಾಧ್ಯಮದ
ಹೇಳಿ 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 ಈ ಕಡೆ ಮುಂದೆ ಮುಂದೆ ಕರ್ರಿ, ಅವ್ರಿಗೆ ಮುಂದೆ ಕರ್ರಿ.
ಮಾಡ್ತಾರೆ. ಈಗ ಭೀಮಣ್ಣ ಸಾಹೇಬರು ಮಾಡಿದ್ದನ್ನ ಅವರು ಹೇಳೋದೇ ಇಲ್ಲ.
ಇಲ್ಲ, ಹಂಗೆ ಮತ್ತೆ ಅದ್ರ ಬಗ್ಗೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ. ನಾನು ಆ ಘಟನೆ ಆಗಬಾರ್ದು. ನಮ್ಮ ತಾಲೂಕಿನ ನಮ್ಮ ಸೋದರಿ ಅಸುನೀಗಬಾರ್ದಾಗಿತ್ತು. ಈಗಾಗಲೇ ನಾನು ಮೊದಲು ಬಂದು ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೂಡ ಏನು ಆ ಸಂದರ್ಭದಲ್ಲಿ ಎಷ್ಟು ಜನ ತೀರ್ಕೊಂಡಿದ್ದಾರೋ ಅವರೆಲ್ಲರೂ ಕೂಡ ಇಪ್ಪತ್ತೈದು ಲಕ್ಷ ಹಣವನ್ನು ಕೊಡ್ತೀವಿ ಅಂತ ಏನು ಘೋಷಣೆ ಮಾಡಿದರು. ಆ ರೀತಿಯಲ್ಲಿ ಇವತ್ತು ನಾವು ಡಿ ಸಿ ಅವರು, ತಹಸೀಲ್ದಾರ್, ಎ ಸಿ ಅವರು ಎಲ್ಲ ಬಂದು ಆ ಒಂದು ಪತ್ರವನ್ನು ಅವರಿಗೆ ಹಸ್ತಾಂತರಣ ಮಾಡಿ ಅವರಿಗೆ ಶಕ್ತಿಯನ್ನು, ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಇದು ಆ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಊಹೆಯನ್ನು ಮಾಡಿರ್ತಕ್ಕಂಥ ಅಷ್ಟು ಜನಗಳು ಸೇರಿರ್ತಕ್ಕಂಥ ಸಂದರ್ಭ. ಅದೇ ವಿಧಾನಸಭೆ ಮುಂದೆ ಅವ್ರಿಗೇನು ಗೌರವವನ್ನು ಸಲ್ಲಿಸಿದ್ರು, ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ಘಟನೆ ಆಗಿಲ್ಲ, ಎಲ್ಲರೂ ಕೂಡ ಭಾಳ ಚೆನ್ನಾಗಿರುವಂಥದ್ದು ಕಾರ್ಯ. ನಂತರದಲ್ಲಿ ಅಲ್ಲಿ ಏನು ಸ್ಟೇಡಿಯಮಲ್ಲಿ ನಡೆದ ನಡೆದಿರ್ತದ್ದು ಯಾರೇ ಇರಲಿ ಏನೇ ಇರಲಿ ಅದನ್ನು ನಾನು ಸ್ವಾಗತ ಮಾಡ್ತೀನಿ. ಬಟ್ ಆದರೆ ಸಾರ್ವಜನಿಕರಾಗಲಿ ಅಥವಾ ನಿಮ್ಮ ವಿರೋಧ ಪಕ್ಷದವರಾಗಲಿ ಯಾರಾದರೂ ಮಾತನಾಡುವಾಗ ಯೋಚನೆ ಮಾಡಿ ಮಾತನಾಡಬೇಕು. ಹೌದು, ಈಗಾಗಲೇ ಸಾಕಷ್ಟು ಕಡೆ ಆಗಿದೆ. ಕುಂಭಮೇಳದಲ್ಲಿ ವರ್ಷಾನುಗಟ್ಟಲೆ ವ್ಯವಸ್ಥೆ ಮಾಡ್ಕೊಂಡ್ರು ಮಾಡಿದರೂ ಕೂಡ ಅಲ್ಲಿ ಸಾಕಷ್ಟು ಜನ ತುಳಿತಕ್ಕೊಳಪಟ್ಟರು, ಭಾಳಷ್ಟು ಅಮಾಯಕರು ಅಲ್ಲಿ ಕೂಡ ಹಸುನಿದ್ರು. ನಂತರದಲ್ಲಿ ಮೊನ್ನೆ ನಡೆದ ಕಾಶ್ಮೀರದಲ್ಲಿ ನಡೆದ ಕಾರ್ಯಕ್ರಮ ಏನಾಯಿತು?